Hello friends, welcome to Bharati's Hobby. ಸ್ನೇಹಿತರೆ, ನನ್ನ ಹಿಂದಿನ ವಿಡಿಯೋದಲ್ಲಿ bamboo ಶೂಟನ್ನ ಕಹಿಯನ್ನು ಹೇಗೆ ತೆಗೆಯುವುದು ಎನ್ನುವುದನ್ನು ತೋರಿಸಿದ್ದೆ. ಅದರ ನೆಕ್ಸ್ಟ್ ಡೇನೇ ನಾನು ಸುಕ್ಕವನ್ನು ತಯಾರಿಸಿದ್ದೆ. ಆದರೆ ವಿಡಿಯೋ ಎಡಿಟ್ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಾನು ಇದನ್ನು ರಿಲೀಸ್ ಮಾಡ್ತಾ ಇದ್ದೇನೆ. ಮತ್ತು ಇದರ ಕಹಿಯನ್ನು ಹೇಗೆ ತೆಗೆಯುವುದು ಎನ್ನುವುದನ್ನು ಈಗ ಶಾರ್ಟಾಗಿ ಹೇಳ್ತಾ ಇದ್ದೇನೆ. ಯಾಕೆಂದರೆ ಆ ದಿನ ಅದನ್ನು ನೋಡದೇ ಇದ್ದವರು ಈ ವಿಡಿಯೋದಲ್ಲಿ ಅದನ್ನು ನೋಡಿಕೊಂಡು ಮುಂದೆ bamboo ಶೂಟನ್ನು ಸುಕ್ಕವನ್ನು ಹೇಗೆ ರುಚಿಯಾಗಿ ತಯಾರಿಸೋದು ಅಂತ ನೋಡಿ. ನೋಡಿ, ಹೀಗೆ bamboo ಶೂಟನ್ನು ಬಿಡಿಸಿ ಕಟ್ ಮಾಡಿ 24 ಅವರ್ಸು ನೆನೆಸಿಡಬೇಕು. ಈ ಮಧ್ಯೆ 5-6 ಸಾರಿ ಅದರ ನೀರನ್ನು ಕೂಡ ಚೇಂಜ್ ಮಾಡ್ತಾ ಇರಬೇಕು. ನೋಡಿ, ಈಗ ಅವೆಲ್ಲ ಆಗಿ ನಾನಿದನ್ನು ಸುಕ್ಕಕ್ಕಿಗೆ ರೆಡಿ ಮಾಡ್ತಾ ಇದ್ದೇನೆ. ನೋಡಿ, ಈಗ bamboo ಶೂಟನ್ನು ನೀರು ಚೆಲ್ಲಿ ಒಂದು ಕುಕ್ಕರ್ ಪ್ಯಾನ್ಗೆ ಇದನ್ನು ಹಾಕ್ತಿದ್ದೇನೆ. ಇದು ಮುಳುಗುವಷ್ಟು ನೀರು ಹಾಕಿ ಇದನ್ನೀಗ ಬಾಯ್ಲ್ಗೆ ಇಡ್ತಾ ಇದ್ದೇನೆ. ಈ ಕಳಲೆ ಅಥವಾ bamboo ಶೂಟು ತುಂಬ ಗಟ್ಟಿಯಾಗಿರುತ್ತೆ. ಆದ್ದರಿಂದ ಇದನ್ನು ಸುಮಾರು ನೀವು ಅರ್ಧ ಗಂಟೆ ಹತ್ರ ಹತ್ರ ಅರ್ಧ ಗಂಟೆಯಷ್ಟು ಬೇಯಿಸಬೇಕಾಗುತ್ತೆ. ನೋಡಿ, ಕುಕ್ಕರ್ ನಾನು ಲೋ ಫ್ಲೇಮ್ನಲ್ಲಿ ಇಟ್ಬಿಡಿ. ಕಳಲೆ ಸುಕ್ಕ ಮಾಡಲಿಕ್ಕೆ ಸುಮಾರು 1 ಕಪ್ನಷ್ಟು ಹೆಸರು ಕಾಳನ್ನು ಹಿಂದಿನ ದಿನವೇ ನೆನೆಸಿ ಮೊಳಕೆ ಮಾಡಿ ಇಟ್ಕೊಂಡಿರಬೇಕು. ಇದನ್ನು ಸ್ವಲ್ಪ ಗಟ್ಟಿಯಾಗಿ ಬೇಯಿಸ್ಕೊಂಡಿರಿ. ಹಾಗೆ ಸಾಧ್ಯವಾದಷ್ಟು ಹೆಸರು ಕಾಳಿನ ಸಿಪ್ಪೆಯನ್ನು ತೆಗೆದುಹಾಕಿ.
ನೋಡಿ ಫ್ರೆಂಡ್ಸ್, ಸುಕ್ಕದ ಮಸಾಲೆಗೆ ನಾನು ಈಗ ಕೆಂಪು ಮೆಣಸನ್ನು ಡ್ರೈ ಫ್ರೈ ಮಾಡ್ತಾ ಇದ್ದೇನೆ. ಕೆಂಪು ಮೆಣಸನ್ನು ತೆಗೆದು ಹಾಕಿದ ನಂತರ ಅದೇ ಕಡಾಯಿಯಲ್ಲಿ ನೋಡಿ ಒಂದೆರಡು ಸ್ಪೂನು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ
ಹಾಗೆ ಸುಮಾರು 2 ಗಂಟೆ ಬೆಳ್ಳುಳ್ಳಿ ಬಿಡಿಸಿದ್ದನ್ನು ಫ್ರೈ ಮಾಡ್ತಾ ಇದ್ದೇನೆ.
ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆದ ನಂತರ ಅದಕ್ಕೆ 2 ಈರುಳ್ಳಿಯನ್ನು ಹೆಚ್ಚಿದ್ದನ್ನು ಸೇರಿಸ್ತಾ ಇದ್ದೇನೆ. ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಲಿ. ಆನಂತರ ನೋಡಿ, 1/4 ಸ್ಪೂನು ಅರಿಶಿನ ಪೌಡರು, ಧನಿಯಾ ಪೌಡರು, ಹಾಗೆ ಗರಂ ಮಸಾಲೆ ಪೌಡರು ಮತ್ತು ಸುಮಾರು 1 ಸ್ಪೂನು ಸೋಂಪು ಕಾಳು ಮತ್ತು 1 ಸ್ಪೂನು ಜೀರಿಗೆಯನ್ನು ಇಡಿಯಾಗಿ ಹಾಕ್ತಿದ್ದೇನೆ. ಇದಕ್ಕೀಗ ಅರ್ಧ ತೆಂಗಿನಕಾಯಿಯನ್ನು ತುರಿದಿಟ್ಟಿದ್ದನ್ನು ಸೇರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಮಸಾಲೆಗೆ ಹಾಕಿದ ಎಲ್ಲ ಇಂಗ್ರೀಡಿಯೆಂಟ್ಸ್ ಸ್ವಲ್ಪ ಬಿಸಿ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ತಾನೆ ಇರಿ. ಹಾಗೆ ನಾವು ಫ್ರೈ ಮಾಡಿ ಇಟ್ಟ ಒಣಮೆಣಸನ್ನು ಕೂಡ ಇದಕ್ಕೆ ಹಾಕಿ ಸ್ಟವನ್ನು ಆಫ್ ಮಾಡಿ. ಇದನ್ನು ಹಾಗೆ ತಣ್ಣಗಾಗಲಿಕ್ಕೆ ಬಿಡಿ. ಆನಂತರ ಇವೆಲ್ಲವನ್ನು ಮಿಕ್ಸಿ ಪಾತ್ರೆಗೆ ಹಾಕಿ ರುಬ್ಬಲಿಕ್ಕೆ ತಗೊಂಡು ಹೋಗ್ತಾ ಇದ್ದೇನೆ. ಈಗ ನೋಡಿ, ಒಂದು ಕಡಾಯಿ ಇಟ್ಟು ಅದಕ್ಕೆ ಸಾಸಿವೆ ಸಿಡಿಸಿ ಕರಿಬೇವು ಹಾಕಿದ್ದೇನೆ. ಹಾಗೆ ಈರುಳ್ಳಿಯನ್ನು ಫ್ರೈ ಮಾಡಿದ್ದೇನೆ. ಈಗ 2 ಟೊಮೆಟೊವನ್ನು ಕಟ್ ಮಾಡಿ ಹಾಕಿದ್ದೇನೆ. ಟೊಮೆಟೊ ಫ್ರೈ ಆಗಿ ಸಾಫ್ಟ್ ಆದ ನಂತರ ನಾವು ಆವಾಗಲೇ ಬಾಯ್ಲ್ ಮಾಡಿ ಇಟ್ಟಿದ್ದ ಕಳಲೆ bamboo ಶೂಟನ್ನು ಈಗ ಅದಕ್ಕೆ ಸೇರಿಸ್ತಾ ಇದ್ದೇನೆ.
ಹಾಗೆ ಆವಾಗಲೇ ಬೇಯಿಸಿದ್ದ ಹೆಸರು ಕಾಳನ್ನು ಅದಕ್ಕೆ ಸೇರಿಸ್ತಿದ್ದೇನೆ. ಸ್ಟವ್ ಆನ್ ಮಾಡಿ ಎಲ್ಲವೂ ಚೆನ್ನಾಗಿ ಇಲ್ಲಿ ಮಿಕ್ಸ್ ಆಗಲಿ. ನೋಡಿ, ಈಗ ರುಬ್ಬಿದ ಮಸಾಲೆಯನ್ನು ಇದಕ್ಕೆ ಸೇರಿಸ್ತಿದ್ದೇನೆ. ನೋಡಿ ಫ್ರೆಂಡ್ಸ್, ಮಳೆಗಾಲದಲ್ಲಿ ಮಾತ್ರ ಸಿಗಬಹುದಾದ ನೈಸರ್ಗಿಕವಾಗಿ ಬೆಳೆದಂಥ ಈ bamboo ಶೂಟ್ ಅಮೂಲ್ಯವಾದ, ಆರೋಗ್ಯದಾಯಕವಾದ, ರುಚಿಕರವಾದ ವೆಜಿಟೇಬಲ್. ನೀವು ಕೂಡ ಈ ರೀತಿ ಸುಕ್ಕ ಮಾಡಿ, ಇದು ತುಂಬ ರುಚಿಯಾಗಿರುತ್ತೆ. ಉದ್ದಿನ ದೋಸೆ, ಚಪಾತಿಗೆ ತುಂಬ ಒಳ್ಳೆಯ ಕಾಂಬಿನೇಷನ್. ಸ್ನೇಹಿತರೆ, ಅಪರೂಪದ ಈ bamboo ಶೂಟ್ನ ರೆಸಿಪಿಯ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.